ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆರನೇ ತರಗತಿಯ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ, ಅಂದರೆ ಆದರ್ಶ ವಿದ್ಯಾಲಯ ಪರೀಕ್ಷೆ ಯಾರ್ಯಾರು ಮೂರನೇ ಲಿಸ್ಟಿಗೆ ವೇಟ್ ಮಾಡ್ತಾ ಇದ್ರಿ, ಆ ಮೂರನೇ ಲಿಸ್ಟ್ ಏನಾಗಿದೆಪ್ಪ ಅಂದ್ರೆ ಅನೌನ್ಸ್ ಆಗಿದೆ. ಇದು ನಿನ್ನೆನೇ ಅನೌನ್ಸ್ ಆಗಿದೆ, ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಆರನೇ ತರಗತಿಯ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. Third round selection list for admissions to six standard Adarsh Vidyalaya is published ಅಂತ ಕೊಟ್ಟಿದ್ದಾರೆ. ಆದರೆ ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಎಷ್ಟನೇ ತಾರೀಕಿಗೆ ಅನೌನ್ಸ್ ಮಾಡಿದಾರಪ್ಪ ಅಂದ್ರೆ ನಿನ್ನೆ July 2, 2024ರಂದು ಪ್ರಕಟಿಸಲಾಗಿದೆ. ಕೊನೆಯ ದಿನಾಂಕ ಹೋಗಿ ಪ್ರವೇಶ ಪಡೆಯಕ್ಕೆ ನೀವು ಕೊನೆಯ ದಿನಾಂಕ ಎಷ್ಟಿದೆ ಹಾಕಿದಾರಲ್ಲ ಆಲ್ರೆಡಿ, ದಿನಾಂಕ 11, ಜುಲೈ 11ನೇ ತಾರೀಕು ತನಕ ಏನಿದೆಪ್ಪ ಅಂದ್ರೆ ನಿಮ್ಗೆ ಥರ್ಡ್ ರೌಂಡ್ ಲಿಸ್ಟ್ನಲ್ಲಿ ಸೆಲೆಕ್ಷನ್ಸ್ ಆದಂಥ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ ಆಗಿದೆ. ನೀವು ಯಾವ ಥರ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಮುಖ ಪೇಜ್ ಅಂದರೆ ನೀವು ಇಲ್ಲಿ ಹೋಗ್ಬೇಕು. ಅವಾಗ ಇಲ್ಲಿ ಆರನೇ ತರಗತಿ ಅಂತಿದೆ ನೋಡ್ರಿ. ಇಲ್ಲಿ ಮೂರನೇ ರೌಂಡ್ ಸೀಟ್ ಏನಿದೆಪ್ಪ ಅಂದ್ರೆ ಕೆಳಗಡೆ ಇದನ್ನು ಸ್ಕ್ರೋಲ್ ಡೌನ್ ಮಾಡಿರಿ. ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಇದು ಡೌನ್ಲೋಡ್ ಆಗ್ತದೆ. ಈ ಥರ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಇಲ್ಲಿ ಇದೆ ನೋಡ್ರಿ. ಕಟ್ ಆಫ್ ಮಾರ್ಕ್ಸ್ಗಳು ಇಲ್ಲಿ ಆಲ್ರೆಡಿ ಬಿಟ್ಟಿದ್ದಾನೆ. ಇದ್ರ ಎಲ್ಲ ಜಿಲ್ಲಾ ಆಧಾರದ ಮೇಲೆ ಕಟ್ ಆಫ್ಗಳನ್ನು ಬಿಟ್ಟಿರ್ತಾನೆ. ಆ cut off marks for admissions to Adarsh Vidyalaya for this year 2024-25 third round ಅಂತ ಇದೆ ನೋಡ್ರಿ. ಹಾಗಾದರೆ ಬೆಳಗಾವಿ ರಾಮದುರ್ಗ ಒಳಗಡೆ GM third ಲಿಸ್ಟ್ನಲ್ಲಿ ಕೂಡ ನೋಡ್ರಿ ಹೈಯೆಸ್ಟ್ ನಿಂತಿದೆ. S 73 ನಿಂತಿದೆ, SC 42ಕ್ಕೆ ನಿಂತಿದೆ, ST 26ಕ್ಕೆ ನಿಂತಿದೆ, ಕೆಟಗರಿ 1ದವ್ರಿಗೆ 65 ನಿಂತಿದೆ ಬಾಯ್ಸ್ದು. 2 ಎದಂತೂ ಯಾವ ಪೋಸ್ಟ್ ಇಲ್ಲ, 2B 64 ಇದೆ. ಈ ಥರ ಸೆಲೆಕ್ಷನ್ ಲಿಸ್ಟ್ನ ನಿಮ್ಮ ಕಟ್ ಆಫ್ಗಳನ್ನು ಬಿಟ್ಟಿದ್ದಾರೆ. ನಿಮ್ಗೆ ಎಷ್ಟು ಅಂಕಗಳಿದ್ದು ಬಿದ್ದಿದ್ದವು ಆ ಅಂಕಗಳ ಮೇಲೆ ಎಷ್ಟು. ಈ ಸಲ ಬೆಳಗಾವಿ ಸವದತ್ತಿ ಅವ್ರು ನೋಡ್ತಿದ್ರಪ್ಪ ಅಂದ್ರೆ GM 67 ಇತ್ತಪ್ಪ ಅಂದ್ರೆ ನಿಮ್ಗೆ ಅದಕ್ಕಿಂತ ಅಂಕಗಳು ಹೆಚ್ಚಿಗಿದ್ದವಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸ್ ಆಗಿರ್ತೀರಿ. SC 39 ಇತ್ತಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸು ಆಗಿರ್ತಿರ್ತೀರಿ. ಈ ಥರ ನಿಮ್ದೆಲ್ಲ ಡಿಸ್ಟಿಕ್ ಇಲ್ಲಿದ್ದಾವೆ ನೋಡ್ಕೊಳ್ರಿ. ನಿಮ್ಮದು ಯಾವ್ಯಾವ ಡಿಸ್ಟಿಕ್ ಒಳಗಡೆ ನೀವು ಬರ್ತೀರಿ. ಸಲ ಸ್ವಲ್ಪ SC ST ಇದ್ದವರು, ಕೆಟಗರಿ ಅವ್ರು ಇದ್ದವ್ರಿಗೆ ಸ್ವಲ್ಪ ಕಡಿಮೆಗೆ ನಿಂತಿದ್ದೇವೆ, ಸ್ವಲ್ಪ ನೀವು ಚೆಕ್ ಮಾಡ್ಕೊಳ್ರಿ. ಓಕೆ, ವಿಜಯಪುರ ರೂರಲ್ ಇದೆ, ಇನ್ನೆಲ್ಲ ವಿಜಯಪುರ ಸಿಂದಗಿ ಇದೆ. ನೆಕ್ಸ್ಟ್ ವಿಜಯಪುರ ಬಸವನ ಬಾಗೇವಾಡಿ ಇಲ್ಲಿದೆ ನೋಡ್ರಿ. GMದವ್ರಿಗೆ 72 ನಿಂತಿದೆ, SC ಅವ್ರಿಗೆ 61ಕ್ಕೆ ನಿಂತಿದೆ, ST ಯಾವುದೇ ಪೋಸ್ಟ್ ಇಲ್ಲ. ಕೆಟಗರಿ 1ದವ್ರಿಗೆ 61ಕ್ಕೆ ನಿಂತಿದೆ, 2 ಎದವ್ರಿಗೆ 71ಕ್ಕೆ ನಿಂತಿದೆ, 2B 63 ನಿಂತಿದೆ, 3A ಯಾವಿಲ್ಲ, ಥರ್ಡ್ B 72 ನಿಂತಿದೆ. ಇಷ್ಟು ಕಟ್ ಆಫ್ ಅಂಕಗಳು ನಿಮ್ಮ ಮಾರ್ಕ್ಸ್ಗಳು ಇದ್ದವಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸ್ ಆಗ್ತೀರಿ. ಇಲ್ಲಿಕಪ್ಪ ಅಂದ್ರೆ ಯಾವುದೇ ಥರ ನೀವು ಸೆಲೆಕ್ಷನ್ಸ್ ಆಗೋಕ್ಕೆ ಸಾಧ್ಯ ಇಲ್ಲ ಥರ್ಡ್ ರೌಂಡ್ನಲ್ಲಿ. ಓಕೆ, ಇದಕ್ಕಿಂತ ಈ ಸಲ ಯಾಕಾಗಿತ್ತಪ್ಪ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ, ಸಾಕಷ್ಟು ಏನಾಗಿದೆಪ್ಪ ಅಂದ್ರೆ ಮಾರ್ಕ್ಸ್ಗಳು ನಿಂತಿದ್ದಾವು. ಓಕೆ, ಇದು ಥರ್ಡ್ ರೌಂಡ್ ಲಿಸ್ಟ್ ಆಗಿರ್ತದೆ. ನೀವು ಅಡ್ಮಿಷನ್ ಮಾಡೋಕೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳು 11ನೇ ತಾರೀಕಿಗೆ ಒಳಗಡೆ ನೀವು ಹೋಗಿ ಏನು ಮಾಡೋಕಪ್ಪ ಅಂದ್ರೆ ಅಡ್ಮಿಷನ್ಸ್ಗಳನ್ನು ಮಾಡ್ಕೋಬೇಕು. ಓಕೆ, ವಿಡಿಯೋ ಇಷ್ಟ ಆದ್ರಪ್ಪ ಲೈಕ್ ಮಾಡಿರಿ. ಇದೇ ಥರ ಇನ್ನೂ ಮಾಹಿತಿಗಳು ಗೊತ್ತಾಗ್ತಿರ್ತವೆ. ಲೈವ್ ತರಗತಿಗೋಸ್ಕರ ಅಥವಾ ನೆಕ್ಸ್ಟ್ ಈ ವರ್ಷ ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಕ್ಲಾಸ್ ಬೇಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಲ್ಲ ಕ್ಲಾಸಸ್ಗಳು ಈಗಾಗಲೇ ಸಾಕಷ್ಟು ಮಾಡಿದ್ದೀನಿ. ಈ ವರ್ಷದಂಥ ಹೊಸ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತವೆ, ನೋಡ್ಕೊಳ್ರಿ. ಧನ್ಯವಾದಗಳು.